ಏನಮ್ಮ, ಏನು ನನ್ನ ಮೀಟ್ರ್ ಬಗ್ಗೆ ಮಾತಾಡ್ತಿದ್ದೆ? ಈಗ ಗೊತ್ತಾಯ್ತಾ ಈ ಬಿಮಲ್ ಮೀಟ್ರ್ ಎಷ್ಟು ಅಂತ?
ಹಾಂ ಬಿಮಲ್, ಓ ಮೈ ಗಾಡ್, ಏನು ನಿಜ? ಏನು ಗೊತ್ತಾ, ನಾನು ನಿಜ ನಂಬಿರಲಿಲ್ಲ ಕಣೋ. ನೀನು ಕರ್ಕೊಂಡು ಹೋಗ್ತೀಯ ಅಂತ ನಾನು ನಂಬೇ ಇರಲಿಲ್ಲ ಗೊತ್ತಾ. ನಾನು ನಿಜ ನಿಮ್ಮ ಅಮ್ಮನ ಮುಂದೆ ಕರ್ಕೊಂಡು ಹೋಗ್ಬಿಟ್ಟಲ್ಲ, ನನಗೆ ಎಷ್ಟು ಭಯ ಆಯಿತು ಗೊತ್ತಾ. ನನಗೆ ಎಷ್ಟು ಭಯ ಆಯಿತು ಅಂದರೆ ನನಗೆ. ಆದ್ರೂ ನಿಮ್ಮ ಅಮ್ಮ ತುಂಬ ಕ್ಯೂಟ್ ಇದ್ದಾರೆ ಅಲ್ವಾ? ನಿಮ್ಮ ಅಜ್ಜಿ ಕೂಡ ಕ್ಯೂಟ್ ಕಣೋ. ನಿಮ್ಮ ಫ್ಯಾಮಿಲಿ ಎಲ್ಲ ಕ್ಯೂಟ್ ಆಗಿದ್ದಾರೆ. ನಿಮ್ಮ ತಾತ?
ಏ, ನಮ್ಮ ತಾತ ಇನ್ನೂ ಕ್ಯೂಟು, ಸಿ ಕ್ಯೂಟಾಗಿಲ್ಲ ನಮ್ಮ ತಾತ. ತಾತ ಇದ್ದರೆ ಏ ಎಷ್ಟು ಖುಷಿ ಪಡ್ತಿತ್ತು ಗೊತ್ತಾ? ನಮ್ಮ ತಾತ ನಮ್ಮ ತಾತನೂ ಆ ಕಾಲದಲ್ಲೆಲ್ಲವ ಲವ್ ಗಿವ್ ಎಲ್ಲ ಮಾಡೋದೆ.
ಓ ಮೈ ಗಾಡ್, ಅಜ್ಜಿನ ಲವ್ ಮ್ಯಾರೇಜ್ ಆಗಿರೋದಾ?
ಇಲ್ಲ ಇಲ್ಲ, ನಮ್ಮ ಅಜ್ಜಿ ಎಲ್ಲ ಇನ್ನೊಂದು ಹುಡುಗಿ ಲವ್ ಮಾಡಿತ್ತು.
ಆ, ಹೌದಾ? ಅವ್ರದ್ದು ಲವ್ ಸ್ಟೋರಿ ಎಲ್ಲ ಹೇಳ್ತಾರಾ ನಿಮ್ಮ ಹತ್ರ?
ಹ್ಞೂ, ನಮ್ಮ ತಾತ ನನ್ನ ಹತ್ರ ಎಲ್ಲ ಲವ್ ಸ್ಟೋರಿ ಎಲ್ಲ ಹೇಳ್ತದೆ. ಊರ್ಮಿಳ ಅಂತ ಒಂದು ಹುಡುಗಿ ಲವ್ ಮಾಡಿತ್ತಂತೆ.
<laughs> ಓ ಮೈ ಗಾಡ್, ಒಂಥರ ಕ್ಯೂರಿಯಾಸಿಟಿ ಇರುತ್ತೆ ಅಲ್ವಾ ಕೇಳೋಕೆ. ಆ, ಆಮೇಲೇನು?
ಆಮೇಲೆ ನಮ್ಮ ತಾತ ಇಲ್ವ ಅವರಪ್ಪ, ನಾವು ತೋರಿಸಿದ ಹುಡುಗಿ ಮದುವೆ ಆಗಬೇಕು ಅಂತ ಏನೋ ಹೇಳಿದ್ರಂತೆ. ನಮ್ಮ ತಾತನಿಗೆ ಮೀಟ್ರ್ ಇರಲಿಲ್ಲ ಹೇಳೋಕ್ಕೆ. ಮದುವೆ ಆಯ್ತೀನಿ ಅಂತ ಆ, ತಂದೆ ಹತ್ರ ಹೇಳೋಕ್ಕೆ ಇಷ್ಟ ಆಗಲಿಲ್ವಂತೆ, ಭಯ ಪಟ್ಕೊಂಡು. ಅದಕ್ಕೇ ನಮ್ಮ ಕೆಂಪಜ್ಜಿ ಮದುವೆ ಮಾಡ್ಕೊ ಬಂದಿರೋದು.
ಹೌದಾ? ನೀನು ಅವ್ರು ನೋಡಿದ್ದ? ಯಾವ ಊರವರು?
ಏ, ನಮ್ಮೂರೇನೆ, ನಾನು ನೋಡಿದ್ದೆ ಅವ್ರನ್ನ. ಆಮೇಲೆ ನಮ್ಮ ಅಜ್ಜಿ ಮದುವೆ ಆದ್ಮೇಲೂ ಲವ್ ಕಂಟಿನ್ಯೂ ಆಯ್ತಾನೆ ಇತ್ತು.
ಹಾ ಬಿಮಲ್, ನಿಜ ಪ್ರಾಮಿಸ್? ಅಯ್ಯೋ, ನನಗಂತೂ ತುಂಬ ಕೇಳೋಕ್ಕೆ ಕ್ಯೂರಿಯಸ್ ಆಗಿದೆ ಕಣೋ. ತುಂಬ ಚೆನ್ನಾಗಿದೆ. ನಿಮ್ಮ ತಾತನ ಒಂದ್ಸಲ ಮೀಟ್ ಮಾಡಿಸ್ತೀಯಾ?
ಹಾಂ, ಮದುವೆ ಆದ್ಮೇಲೆ ಮೀಟ್ ಮಾಡಲೇಬೇಕಲ್ಲ.
ಆ ಮದುವೆನಾ?
ಯಾಕೆ, ಏನು ಟೈಮ್ ಪಾಸ್ ಲವ್ ಮಾಡ್ತಾಯಿದ್ಯಾ?
ಆ ಥರ ಏನಿಲ್ಲಪ್ಪ. ನಮ್ಮ ಡ್ಯಾಡಿ ಮಮ್ಮಿ ಎಷ್ಟು ಸ್ಟ್ರಿಕ್ಟ್ ಅಂತ ನಿನಗೆ ಗೊತ್ತು ಅಲ್ವಾ? ಅದಲ್ದೇ ನಾನು ಒಬ್ಬ ಮಗಳು ಅಂತ ತುಂಬ ಚೆನ್ನಾಗಿ ಸಾಕಿದ್ದಾರೆ ಕಣೋ. ರಿಚ್ ಫ್ಯಾಮಿಲಿ ಅಲ್ವಾ, ನಿಮ್ಮ ಮನೆಗೆ ಮಾಡ್ತಾರೋ ಇಲ್ವಾ ಅಂತ.
ವಾ, ನಾವೇನು ಬಡವರು ಅನ್ಕೊಂಬಿಟ್ಟಿದ್ಯಾ? ನಮ್ಮ ಚಿಕ್ಕಪ್ಪಂದು ಮೈಸೂರಲ್ಲಿ ನಾಲ್ಕು ಆಫೀಸವೆ ಗೊತ್ತಾ? ಮೈಸೂರಲ್ಲಿ ದೊಡ್ಡ ಬಂಗ್ಲೆ ಇದೆ ನಮ್ಮ ಚಿಕ್ಕಪ್ಪಂದು.
ಅಲ್ಲ ಬಿಮಲ್, ನಿಮ್ಮ ಚಿಕ್ಕಪ್ಪನಿಗಿದ್ರೆ ನಿನ್ನೂ ಕೊಡ್ತಾರ ಅದು? ಅವ್ರ ಮಕ್ಳು ತಾನೇ?
ಆ ಥರ ಏನಿಲ್ಲ, ನಮ್ಮ ಚಿಕ್ಕಪ್ಪ ನಮ್ಮ ಅಪ್ಪ ಎಲ್ಲ ಒಂದೇ. ನಾವು ಯಾವಾಗಲೂ ಒಂದಾಗೆ ಇರೋದೇ, ನಾವೇನು ಬೇರೆ ಹಾಕಿಲ್ಲ. ಚಿಕ್ಕಪ್ಪ ಒಳ್ಳೆಯವರು, ಅವ್ರು ಏನಿಲ್ಲ ಈಗ ಬೇಕು ಅಂದ್ರೆ ಬೇಕಾದ್ರೆ ನಮಗೆ ಕೊಡ್ತಾರೆ ಅಂತ ಒಳ್ಳೆಯವ್ರು ಗೊತ್ತಾ ನಮ್ಮ ಚಿಕ್ಕಪ್ಪ. ನಮ್ಮದೇನಿಲ್ಲ ಕಣಪ್ಪ, ನಮ್ಮದು ಎಲ್ಲ ಜಾಯಿಂಟ್ ಫ್ಯಾಮಿಲಿ. ಯಾವಾಗಲೂ ನಾವು ಜಾಯಿಂಟ್ ಫ್ಯಾಮಿಲಿನೇ. ಅವ ನಮ್ಮ ನಾನು ಮದುವೆ ಆದರೂ ಜಾಯಿಂಟ್ ಫ್ಯಾಮಿಲಿನೇ.
ಹೌದಾ? ಅಷ್ಟು ಜನಕ್ಕೆಲ್ಲ ಫುಡ್ ಮಾಡೋಕೆ ಕಷ್ಟ ಆಗಲ್ವಾ ನಿಮ್ಮ ಅಮ್ಮನಿಗೆ?
ಏ, ನಮ್ಮ ಆಂಟಿ ಅವರೆಲ್ಲ, ನಮ್ಮ ಆಂಟಿ ಇವಾಗ ಸದ್ಯಕ್ಕೆ ನಮ್ಮ ಚಿಕ್ಕಪ್ಪನ ಕೆಲಸ ಅಂದ್ಬಿಟ್ಟು ಮೈಸೂರಲ್ಲಿ ಮೈಸೂರಲ್ಲಿರೋದು. ಇಲ್ದವ್ರೆ ನಾವು ಅವರಿಬ್ಬರೂ ಸೇರ್ಕೊಂಡು ಕೆಲಸ ಮಾಡ್ತಾರೆ. ಏನಿಲ್ಲ ನಮ್ಮನೆ, ಅವರು ಇವರು ಅಂತ ಏನಿಲ್ಲಪ್ಪ. ನಮ್ಮ ಆಂಟಿರು ಅಷ್ಟೇ ತುಂಬ ಒಳ್ಳೆಯವರು. ಯಾವುದೇ ಕಾರಣಕ್ಕೂ ನಾವು ಬೇರೆ ಎಲ್ಲ ಆಗೋದೇ ಇಲ್ಲ, ನಾವು ಒಟ್ಟಿಗೆ ಇರೋದೇ.
ಆದ್ರೂ ನಿಮ್ಮ ಥರ ಜಾಯಿಂಟ್ ಫ್ಯಾಮಿಲಿ ತುಂಬ ಚಂದ ಕಣೋ. ನನಗೂ ಅಜ್ಜಿ ತಾತ ಜೊತೆ ಎಲ್ಲ ಇರಬೇಕು ಅಂತ ಇಷ್ಟ. ಆದರೆ ನಮ್ಮ ಅಪ್ಪ ಅಮ್ಮ ಇಬ್ಬರೂ ಕೆಲಸ ಹೋಗ್ತಾರೆ ಅಲ್ವಾ, ಅದಕ್ಕೇನೆ ನಮ್ಮ ಅಜ್ಜಿ ತಾತ ನೋಡ್ಕೊಳಕ್ಕಾಗಲ್ಲ ಅಂತ ಆ, ವೃದ್ಧಾಶ್ರಮಕ್ಕೆ ಸೇರಿಸಿದ್ದಾರೆ. ನಮ್ಮ ತಾತ ಅಜ್ಜಿ ಜೊತೆ ಮಾತಾಡೋ ಇಲ್ಲ ನಾನು ಗೊತ್ತಾ. ನೀನೇ ತುಂಬ ಲಕ್ಕಿ ಕಣೋ.
ಹ್ಞೂ ಕಣಪ್ಪ, ನಮ್ಮ ತಾತ ಅಜ್ಜಿ ನಮ್ಮನ್ನ ಎಷ್ಟು ಪ್ರೀತಿಯಿಂದ ಸಾಕೋರೆ ಗೊತ್ತಾ? ಅದಕ್ಕಿಂತ ನಮ್ಮ ಮುತ್ತಜ್ಜಿ ಇತ್ತು. ಓ, ಅವ್ರು ನೋಡಿದ್ರೆ ನೀನು ಎಷ್ಟು ಖುಷಿ ಪಡ್ತಿದ್ದೋ. ನಮ್ಮ ಅಜ್ಜಿ ನಿಂಗಮ್ಮ, ಆಮೇಲೆ ಇನ್ನೊಂದು ಅಜ್ಜಿ ಇತ್ತು ದೊಡ್ಡಮ್ಮ, ದೊಡ್ಡಜ್ಜಿ ಅಂತ. ಅವರೆಲ್ಲವ ನಮ್ಮನ್ನ ಎಷ್ಟು ಚೆನ್ನಾಗಿ ಸಾಕೋರೆ ಗೊತ್ತಾ? ಆಗ ಇನ್ನೂ ದೊಡ್ಡ ಮನೆ ನಮ್ಮದು. ಇನ್ನೂ ಮನೆ ದೊಡ್ಡದು ಅಂದ್ರೆ ಹಂಗಲ್ಲ, ಮನೆ ಜನಗಳು ಇನ್ನೂ ಜಾಸ್ತಿ ಜ- ಜಾಸ್ತಿ ಇದ್ದರು. ಆಮೇಲೆ ನಮ್ಮ ಮುತ್ತಜ್ಜಿ ಇದ್ದಾಗ ಜಾಸ್ತಿ ಜನ ನಂಟರು ಎಲ್ಲ ಹೊಸಿ ಬತ್ತಿತ್ತಿಲ್ಲ. ನಾವು ತುಂಬ ಚೆನ್ನಾಗಿದ್ದೋ ಕಣೆ.
ನಿಜ ಏನು ಗೊತ್ತಾ ಬಿಮಲ್, ನಾನು ಅಷ್ಟೇ ಜಾಯಿಂಟ್ ಫ್ಯಾಮಿಲಿಗೆ ಮದುವೆ ಆಗಬೇಕು ಅಂತಲೇ ಇಷ್ಟ ಇರೋದು. ನನಗೆ ಯಾರೂ ಇಲ್ಲ ಗೊತ್ತಾ. ನನಗೆ ಚೈಲ್ಡ್ಹುಡ್ಡಲ್ಲೆಲ್ಲ ತುಂಬ ನಾನು ಎಷ್ಟು ಬೇಜಾರು ಮಾಡ್ಕೊಂಡಿದ್ದೀನಿ ಗೊತ್ತಾ. ನಾನು ಯಾರೂ ಇರ್ತಿರ್ಲಿಲ್ಲ, ನನ್ನ ಮನೆ ಒಳಗಡೆ ಕೂಡಾಕ್ಬಿಟ್ಟು ಹೋಗ್ತಿದ್ರು ಗೊತ್ತಾ. ಅಜ್ಜಿ ತಾತನ ವೃದ್ಧಾಶ್ರಮಕ್ಕೆ ಬಿಟ್ಟು ಅಪ್ಪ ಅಮ್ಮ ಕೆಲ್ಸಕ್ಕೆ ಹೋಗ್ತಿದ್ರು. ಮತ್ತು ನನ್ನ ಸ್ವಲ್ಪ ದಿನ ವೃದ್ಧಾಶ್ರಮ ಹೋಗೋ ಮುಂಚೆ ನಮ್ಮ ಮನೇಲೇ ಇದ್ರಲ್ಲ ಅಜ್ಜಿ ತಾತ, ಅವ್ರ ಹತ್ರ ಸೇರಲಿಕ್ಕೆ ಬಿಡ್ತಿರ್ಲಿಲ್ಲ ನಮ್ಮನ್ನು. ಅವ್ರಿಗೆ ಮಾಮೂಲಿ ಕೆಮ್ತಾರೆ, ಆಮೇಲೆ ಅವ್ರಿಗೇನಾದ್ರು ಹುಷಾರಿಲ್ಲ ಅಂದರೆ ನಮಗೆ ಇನ್ಫೆಕ್ಷನ್ ಆಗುತ್ತೆ ನನಗೆ ಅಂದ್ಬಿಟ್ಟು ಅವ್ರ ಹತ್ರನೇ ಬಿಡ್ತಿರ್ಲಿಲ್ಲ ಕಣೋ. ಅವ್ರನ್ನ ಅದಕ್ಕೇನೆ ಸಪ್ರೇಟ್ ಇಟ್ಬಿಟ್ರು ಗೊತ್ತಾ.
ಕೆ ವಯಸ್ಸಾದವ್ರು ಕೆಂಬಿಟ್ರು ಅಂದ್ಬಿಟ್ಟು ಏನಾದದು ಅವೆಲ್ಲ ಇಲ್ಲಪ್ಪ. ನಾವು ಏನಿಲ್ಲ, ಎಲ್ಲ ಜೊತೆಲೆ ಕೂತ್ಕೊ ಊಟ ಮಾಡ್ಕೊಂಡು ಆರಾಮಾಗಿ ಯಾವ ಥರ ಇವಿ ಗೊತ್ತಾ. ನಿಜ ಹೇಳ್ಬೇಕು ಅಂದರೆ ನಮ್ಮ ಅಜ್ಜಿ ತಾತ ಹೆಂಗೆ ಅವ ಇಟ್ಟು ಇಟ್ಟವ್ರಿಗೆ ಗೊತ್ತಾ. ನಮ್ಮ ಅಮ್ಮನ ಈಗಲೂ ನಮ್ಮ ಅಮ್ಮನೇ ಆಗಲಿ, ನಮ್ಮ ಅಪ್ಪನೇ ಆಗಲಿ, ನಮ್ಮ ಚಿಕ್ಕಪ್ಪ ನಮ್ಮ ಚಿಕ್ಕಮ್ಮನೇ ಆಗಲಿ, ನಮ್ಮ ಅಜ್ಜಿ ತಾತ ವಿರೋಧ ಮಾತಾಡೋಕ್ಕಿಲ್ಲ ಅವರು, ಅಷ್ಟು ಬೈದಲ್ಲವ್ರೆ.
ಮತ್ತು ನಮ್ಮ ಅಪ್ಪ ಅಮ್ಮ ಯಾವಾಗ್ಲೂ ನಮ್ಮ ಅಜ್ಜಿ ತಾತಗೆ ಭಯಪಡಿಸ್ತಿದ್ರು.
ಅದೇನೋ ನಿಮ್ಮ ಮನೆ ಸುದ್ದಿ ನಂಗೇನು ಗೊತ್ತು, ನೀನು ಹೇಳಬೇಕು.
ಏನಾದರೂ ಆಗಲಿ ಬಿಮಲ್, ನಿಮ್ಮ ಮನೆ ಎಲ್ಲ ತುಂಬ ಚೆನ್ನಾಗಿದೆ ಕಣೋ. ಆಮೇಲೆ ನಿಮ್ಮ ಅಜ್ಜಿ ಎಲ್ಲ ತುಂಬ ಇಷ್ಟ ಆದರು, ನಿಮ್ಮ ಅಮ್ಮನೂ ಅಷ್ಟೇ. ಆಮೇಲೆ ಏನು ಗೊತ್ತಾ, ನನಗೆ ವಿಲೇಜ್ ಅಂದರೆ ತುಂಬ ಇಷ್ಟ. ನಮ್ಮ ಮನೇಲಿ ತುಂಬ ಡಿಸಿಪ್ಲಿನ್ ಡಿಸಿಪ್ಲಿನ್ ಅಂತ ಹೇಳ್ತಾರೆ ಕಣೋ. ನಿಜ ಏನು ಗೊತ್ತಾ, ಇಷ್ಟು ದಿನ ಆಗಿದೆ ನಾವು ಅಪ್ಪ ಅಮ್ಮ ನಾವು.
ಓಹೋ, ಏನಿದು ಗೋವಿಂದನ ಮಗ ಅಲ್ವಾ? ಯಾವನ ಹುಡುಗಿ ಹಾಕ ಬಂದವನ ಜೊತೆಲಿ ಆಲೆಯ ಇದು ಒಳ್ಳೆ ಸರಿಯಾದ ಇದಕ್ಕಂತ ಹಾಕತ್ತಾಗೆ. ಓಹೋ, ಏನಪ್ಪ ಗೋವಿಂದನ ಮಗನೇ, ಚೆನ್ನಾಗಿದ್ಯಾ?
ಹ್ಞೂ ಓ ಚೆನ್ನಾಗಿದ್ದೀರಾ?
ನಂದೇನ್ ಚಂದ, ನೀನ್ ಚೆನ್ನಾಗಿರ್ಬೇಕು. ಹಾ, ಯಾರಿದು?
ಹಾಂ ತಾತ, ನನ್ನ ಫ್ರೆಂಡು.
ಫ್ರೆಂಡು? ಯಾರು ಫ್ರೆಂಡು ಅಂದ್ರೆ?
ತಾತ ಇದೇನು ಹಿಂಗೆ ಹೇಳ್ತಾ ಇದ್ದೀರಾ? ಫ್ರೆಂಡು ಅಂದರೆ ಯಾವ ಥರ ಫ್ರೆಂಡ್ ಇರುತ್ತೆ? ಫ್ರೆಂಡು ಅಂದರೆ ಫ್ರೆಂಡು.
ಹಂಗಲ್ಲ ಕಣಪ್ಪ, ಫ್ರೆಂಡ್ಗಳಲ್ಲೂ ನಾನಾ ಥರ ಫ್ರೆಂಡ್ ಇರ್ತವೆ. ಗರ್ಲ್ ಫ್ರೆಂಡು, ಲವ್ವರು.
ಹಾಂ, ಗರ್ಲ್ ಫ್ರೆಂಡು.
ಹಂಗೇಳು ಮತ್ತೆ, ಲವ್ ಮಾಡ್ತಾ ಇದೀಯ ಹಂಗಾರೆ?
ತಾತ ನಾನು ಹೇಳಿದ್ದೇನು ಹೇಳಿ ನಿಮಗೆ? ಅವಳು ನನ್ನ ಗರ್ಲ್ ಫ್ರೆಂಡು ಅಂತ. ಹುಡುಗಿ ತಾನೇ? ಹುಡುಗಿ ಫ್ರೆಂಡ್ ಆದರೆ ಗರ್ಲ್ ಫ್ರೆಂಡ್ ತಾನೇ?
ಓಹೋ, ಪರವಾಗಿಲ್ಲ, ತಾತನೇ ಮೀರಿಸ್ತೀಯ ಬಿಡು.
ಏನು ತಾತ ನಿಮ್ಮ ಪ್ರಾಬ್ಲಮ್ಮು ಏನು ಹೇಳಿ ಈಗ?
ಆ ಏನಿಲ್ಲ ಕಣಪ್ಪ, ನೋಡಿದ್ನಲ್ಲ ಅದಕ್ಕೆ ನೋಡ್ದೆ, ಏನ್ ನಮ್ಮ ಗೋವಿಂದನ ಮಗನ ಕಾಣ್ತಾವನಲ್ಲ ಅನ್ಬಿಟ್ಟಂಗೆ ಮಾತಾಡ್ಸ್ಕೊಂಡು ಹೋಗೋದಂತ ಬಂದೆ ಕಣಪ್ಪ. ಹಾ, ಕುಡೀರಿ ಕುಡೀರಿ, ಕಾಫಿ ಕುಡಿತಾ ಇದ್ದೀರಾ? ಕುಡಿ ಕುಡಿ ಕುಡಿ.
ತಾತ ಇದು ನಮ್ಮ ಅಪ್ಪನಿಗೆ.
ಏ ಏನಪ್ಪ ಪಾಪ, ನಾನು ಯಾಕೆ ಕೇಳೋದು, ನನ್ಗೆ ಯಾಕೆ ಬೇಕು? ನಾನು ಇನ್ನೊಬ್ರು ಸುದ್ದಿಗೆಲ್ಲ ತಲೆಗೆಡ್ಸ್ಕೊಳ್ಳೋ ಮಗ ಅಲ್ಲ. ನೀನು ಜೊತೆಲಾರು ಕರ್ಕೊಂತಿರ್ಗು, ಮದ್ವೆನಾರು ಮಾಡ್ಕೋ, ನನ್ಗೆ ಯಾಕೆ ಬೇಕು? ಯಾಕೆ ಬೇಕಪ್ಪ? ನಾನು ಹಂಗೆಲ್ಲ ತಲೆಗೆಡ್ಸ್ಕೊಳಕಿಲ್ಲ ಕಣ್ ಮಗ.
ಆ, ಏ ನೀವು ಲವ್ ಮಾಡ್ದೆ ನಾನು ಲವ್ ಮಾಡೋಕ್ಕಾಗದ ಈ ವಯಸ್ಸಲ್ಲಿ? ಮಾಡು ಮಾಡು, ಹ್ಞೂ ಚಂದಾಗಿರು.
ನಾವು ಚೆನ್ನಾಗಿರ್ತೀವಿ, ದಯವಿಟ್ಟು ಹಾಕೊಡ್ಬೇಡಿ ಅಂತ ಅಷ್ಟೇ.
ನಾನು ಯಾಕೆ ಹೇಳನೆ, ಹೇಳಕ್ಕಿಲ್ಲ ಕತೆ, ಮುಂದುವರ್ಸು ಮುಂದುವರ್ಸು.
ಹಾಂ ಬಿಮಲ್, ನಿಮ್ಮ ಅಪ್ಪಂಗೆ ಹೇಳಿದ್ರೆ ಏನು ಮಾಡ್ತೀಯಾ?
ಏ ಯಾಕೆ ಹೇಳಕ್ಕೆ ಹೋದದು ಅವಯ್ಯ, ಹೇಳಕ್ಕಿಲ್ಲ ಬಿಡು. ಹೇಳ್ದಂಗೆ ನೋಡ್ಕೊಂಡ್ರಾಯ್ತು. ಹೇಳಕ್ಕಿಲ್ಲ ಹೇಳಕ್ಕಿಲ್ಲ, ಹೇಳೋದಾಗಿದ್ರೆ ಹೇಳ್ತೀನಿ ಅಂತಿತ್ತಿಲ್ವಾ, ಹೇಳಕ್ಕಿಲ್ಲ ಅಂತ ಅಂತಲ್ಲ.
ನಿಮ್ಮ ಅಪ್ಪನ ಕಂಡ್ರೆ ನಿನ್ಗೆ ಭಯ ಇಲ್ವಾ?
ಹಾಂ, ನಮ್ಮ ಅಪ್ಪನ ಕಂಡ್ರೆ ತುಂಬ ಭಯ ಕಣಪ್ಪ ನನಗೆ. ಬೇಕಾದ್ರೆ ನಮ್ಮ ಅಮ್ಮನ ಹತ್ರ ನಾನು ಏನು ಬೇಕಾದ್ರೆ ಹೇಳ್ಕೊತೀನಿ, ನಮ್ಮ ಅಪ್ಪನ ಕೂಡ ನಾನು ಮಾತಾಡೋಕ್ಕೂ ಭಯನೇ ನನಗೆ, ಸಖತ್ ಭಯ ಆಯಿತು ನನಗೆ.
ಹ್ಞೂ ಸರಿ ಸರಿ ಆಯಿತು. ಮತ್ತು ಹೊರಡೋಣ, ಟೈಮ್ ಆಗುತ್ತೆ.
ಹಾಂ ಸರಿ ಆಯಿತು, ಏನಾದ್ರು ಬೇಕಾದ್ರೆ ಏನೋ ತಗೋ.
ಏನು ಬೇಡಪ್ಪ, ನಾನು ಏನು ತಗೊಳ್ಳಲ್ಲ. ನಾನು ಕಾಫಿ ಟೀನು ಕುಡಿತಿರ್ಲಿಲ್ಲ. ಬ್ಲಾಕ್ ಕಾಫಿ ಅಂದಿದ್ದಕ್ಕೆ ಸ್ವಲ್ಪ ತಗೊಂಡಿದ್ದಷ್ಟೇ ನಾನು. ಇಲ್ಲಾಂದರೆ ನಿಮ್ಮ ಅಮ್ಮ ಅಷ್ಟೊಂದು ಫೋರ್ಸ್ ಮಾಡಿದ್ರು ಅಲ್ಲಿ ತಗೊಳ್ತಿರ್ಲಿಲ್ವಾ? ಮದುವೆ ಫಿಕ್ಸ್ ಆಗಿದೆ ಅಲ್ವಾ, ಅಕ್ಕ ಇರಲಿಲ್ಲ ಅಲ್ಲಿ.
ನಮ್ಮ ಅಕ್ಕ ಒಳಗಿದ್ಲೇನೋ ನಾನು ಅಬ್ಸರ್ವ್ ಮಾಡಲಿಲ್ಲ, ಇದ್ದಿದ್ರೆ ಅವಳನ್ನ ಕರ್ ತೋರಿಸ್ತಿದ್ದೆ ನಿನಗೆ.
ಸರಿ ಸರಿ, ಟೈಮ್ ಆಗುತ್ತೆ ಮತ್ತೆ, ಇವಾಗ ಹೊರಡೋಣ ಮತ್ತೆ.
ಹಾಂ ಸರಿ ಸರಿ ಆಯಿತು, ಬಾ ಮತ್ತೆ.
ಎಲ್ಲ ಬಡ್ಡಿ ಐದ್ನೆ ಅಲ್ಲ, ಈ ಬಡ್ಡಿ ಐದಂಗೆ ಈ ವಯಸ್ಸಿಗೆ ಪ್ರೀತಿ ಪ್ರೇಮ ಬದನೆಕಾಯಿ ಬೇಕಾ? ಬಡ್ಡಿ ಐದ್ನೇನ ಮೊದಲೇ ಅವ್ರ ತಾತನಂಗೆ ಚಂಗ್ಳು ಬಡ್ಡಿ ಐದ, ನನ್ನ ಎರ್ತಿ ತಲೆಗೆರ್ಸಿ ನನ್ನ ಎರ್ತಿ ಸಾಯಂಗ್ ಮಾಡ್ದ ಬಡ್ಡಿ ಐದ. ಈಗ ಈ ಬಡ್ಡಿದ ಈ ಹೆಣ್ಣು ಜೊತೆ ತಿರ್ತಾವನೆ, ಎಲ್ಲೋದದು ತಾತನ ಬುದ್ಧಿ? ಮಾಡ್ತೀನಿ ಮಾಡ್ತೀನಿ, ನಮ್ಮನೆ ಹಂಗೆ ಹಾಳು ಮಾಡಿದ್ರು ನಿಮ್ಮನೇನ ಹಂಗೆ ಯಾಕೆ ಕೊಟ್ಟಿಸ್ನಿಲ್ಲ ಅಂದ್ರೆ ನೀವು ನನ್ನ ಹೆಸರು ರಂಗಣ್ಣ ಅಂತಾನೆ ಕರೆನೇ ಬೇಡಿ. ಮಾಡ್ತೀನಿ ಮಾಡ್ತೀನಿ ಇರು, ಬಡ್ಡಿ ಐದನೇ ಹಾಕೊಡ್ತೀನಿ ಇರು, ಹೇಳ್ತೀನಿ ನಿಮ್ಮ ಅಪ್ಪನಿಗೆ. ನಿಮ್ಮ ಮನೆ ಹಾಳು ಬಿದ್ದು ಹೋಗ್ಬೇಕು, ನಿಮ್ಮ ಜೊತೆ ಚೆನ್ನಾಗಿದ್ದು ನಿಮಗೆ ಬತ್ತಿ ಇಟ್ಟು ನಿಮ್ಮ ನಿಮ್ಮ ಮಧ್ಯದಲ್ಲಿ ಜಗಳ ಬಂದು ನಿಮ್ಮ ಮನೆ ಒಡೆದೋಗ್ಬೇಕು. ಹಂಗೆ ನಾನು ಮಾಡಲಿಲ್ಲ ಅಂದ್ರೆ ನನ್ನ ಹೆಸರು ರಂಗಣ್ಣೇ ಅಲ್ಲ. ಇದೊಂದು ಈಗ ಶುರು ಮಾಡ್ತೀನಿ ನೋಡ್ಕೊಳ್ಳಿ, ತೋರಿಸ್ತೀನಿ ನಾನು ಏನು ಅಂದ್ಬಿಟ್ಟು. ಮಾಡ್ತೀನಿ ಮಾಡ್ತೀನಿ, ಒಂದು ಚಾಕಿ ಮನೆ ಹೆಂಗೆ ಹಾಳು ಮಾಡಬೇಕು ಅನ್ನೋದು ನನಗೆ ಗೊತ್ತು. ಇವತ್ತು ನನ್ನ ಎರ್ತಿ ನನಗೆ ಬೆನ್ನುಜ್ಜಿ ನೀರು ಯಾಕೆ ಎರ್ತಿಲ್ದಂಗೆ ಮಾಡ್ದ ಬಡ್ಡಿ ಐದವನು. ಅವನ್ನ ಹೆಂಗೆ ತೆಗಿಬೇಕು, ಅವನ ಕತೆ ಹೆಂಗೆ ಮುಗಿಸ್ಬೇಕು, ಅವನ ಮನೆ ಹೆಂಗೆ ಹಾಳು ಮಾಡಬೇಕು ಅನ್ನೋದು ನನಗೆ ಚಂದ ಗೊತ್ತು. ಮಾಡ್ತೀನಿ ನಾನು, ಮಾಡ್ತೀನಿ, ಮಾಡಿ ತೋರಿಸ್ತೀನಿ ಹೆಂಗೆ ತೋರಿಸ್ತೀನಿ ನಾನು ಏನು ಅಂತ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.